Good morning friends. ನಮ್ಮ ಬದುಕಿಗೆ ಅವಶ್ಯವಾಗಿ ಗೊತ್ತಿರುವಂಥ ಇಂಗ್ಲೀಷ್ ಶಬ್ದಗಳಿವೆ. ಅವುಗಳ ಅರ್ಥಗಳು ಕನ್ನಡದಲ್ಲಿ ನಮಗೆ ಗೊತ್ತಿದ್ದರೆ ನಮ್ಮ ಬದುಕು ಶಾಶ್ವತವಾಗಿ ಸುಂದರವಾಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಡು 8361, ಚಾಯ್ಸ್ ಅಂದರೆ ಆಯ್ಕೆ. CHOICE. ಮತ್ತೆ ಮಾಡ್ತೀನಿ, CHOICE ಅಂದರೆ ಚಾಯ್ಸ್ ಆಗುತ್ತೆ. ಚಾಯ್ಸ್ ಅಂದರೆ ಆಯ್ಕೆ ಅಂತ ಆಗುತ್ತೆ. 8362, 8362 ಅಲ್ಲಿ ಅಪುಲೆನ್ಸ್ ಇದೆ. ಅಪುಲೆನ್ಸ್ ಅಂದರೆ ಸಂಪತ್ತು. OPULENCE, opulence ಅಂದರೆ ಸಂಪತ್ತು. 836, wealth, WALTH, wealth ಅಂದರೆ ಸಂಪತ್ತು. 8364, riches ಅಂದರೆ ಕೂಡ ಕನ್ನಡದಲ್ಲಿ ಸಂಪತ್ತು ಅಂತಾಗುತ್ತೆ. RICHES spelling ಆಗುತ್ತೆ. ನಂತರ 8365, ಆರ್ನಮೆಂಟ್ ಅಂದರೆ ಕೂಡ ಕನ್ನಡದಲ್ಲಿ ಆಭರಣ ಅಂತ ಆಗುತ್ತೆ. ORNAMENT, ornament ಅನ್ಬೇಕು. ಆರ್ನಮೆಂಟ್ ಅಂತ ಬರಬೇಕು, ಅಂದರೆ ಅರ್ಥ ಆಭರಣ ಅಂತ ಆಗುತ್ತೆ. ಈ ಹೊತ್ತಿಗೆ ಸಾಕು. ಮತ್ತೆ ಮಧ್ಯಾಹ್ನ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ತಿಳ್ಕೊಳ್ಳೋಣ. ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.